Challenging star Darshan Kannada cinema ಜಗತ್ತಿನ ಪ್ರೀತಿಯ D Boss. ಇವರು ಎಂಟ್ರಿ ಕೊಟ್ರೆ ಬಾಕ್ಸ್ ಆಫೀಸ್ ಚಿಂದಿ ಚಿಂದಿ, ಬೆಳ್ಳಿ ತೆರೆಯ ಮೇಲೆ ಕಾಣಿಸಿಕೊಂಡ್ರೆ ಸೆಲೆಬ್ರಿಟೀಸ್ಗಳಿಗೆ ಹಬ್ಬ. ಬಾಕ್ಸ್ ಆಫೀಸ್ ಸುಲ್ತಾನ್ ಅಂತ ಬಜಾರ್ನಲ್ಲಿ ಕರೆಸಿಕೊಳ್ಳೋ ದಚ್ಚು ವಿರುದ್ಧ ಆ ಒಂದು ವರ್ಗ ಕತ್ತಿ ಮಸೆಯುತ್ತಿರುವುದು ಇದೇ ಮೊದಲೇನಲ್ಲ. ಚಿತ್ರರಂಗದಲ್ಲಿ ಹಲವು ಏಳು ಬೀಳುಗಳನ್ನ ಕಂಡು ಇಂದು ಸಾಧನೆಯ ಶಿಖರ ಏರಿದವರು ಚಾಲೆಂಜಿಂಗ್ ಸ್ಟಾರ್ ದರ್ಶನ್. ಲೈಟ್ ಬಾಯ್ನಿಂದ ಆರಂಭವಾದ ಜರ್ನಿ ಇದು ಕನ್ನಡ ಸಿನಿ ಜಗತ್ತಿನಲ್ಲಿ ದೊರೆಯಾಗಿ ಆಳುವ ತನಕವೂ ಬಂದು ನಿಂತಿದೆ. ಇಂತಹ ಸಂದರ್ಭದಲ್ಲಿಯೂ ದರ್ಶನ್ಗೆ ವಿವಾದಗಳು ಅಂಟಿಕೊಳ್ತಾ ಇದೆ. ಅಂದಹಾಗೆ ದರ್ಶನ್ಗೆ ವಿವಾದಗಳು ಇದೇ ಮೊದಲೇನಲ್ಲ. ಯಾವಾಗೆಲ್ಲ ದರ್ಶನ್ ಸಿನಿಮಾಗಳು ಸೂಪರ್ ಹಿಟ್ ಆಗುತ್ತವೋ ಆಗ್ಲೆಲ್ಲ ವಿವಾದಗಳು ಸುತ್ತಿಕೊಳ್ಳುತ್ತಲೇ ಇದೆ. ಹಾಗೆ ನೋಡಿದ್ರೆ ಈ ಹಿಂದೆ ಅಂದ್ರೆ ಸಾರಥಿ ಸಿನಿಮಾ ಬಿಡುಗಡೆ ಆದಾಗ್ಲೂ ಇದೇ ರೀತಿಯ ವಿವಾದ ಸುತ್ತಿಕೊಂಡಿತ್ತು. ದರ್ಶನ್ ನಟನೆಯ ಸಾರಥಿ ಸಿನಿಮಾ ಇಂಡಸ್ಟ್ರಿ ಹಿಟ್ ಆಗಿತ್ತು. ಆಗಲೂ ವಿವಾದ ಭುಗಿಲೆದ್ದಿತ್ತು. ದರ್ಶನ್ ಜೈಲುವಾಲ ಅನುಭವಿಸಬೇಕಾಗಿ ಬಂತು. ಜೈಲಿನಿಂದ ಹೊರ ಬಂದ ಮೇಲೂ ದರ್ಶನ್ ಕುಗ್ಗಲಿಲ್ಲ, ವಿರೋಧಿಗಳ ದಾಳಿಗೆ ಜಗ್ಗಲಿಲ್ಲ. ಆನೆ ನಡೆದಿದ್ದೇ ದಾರಿ ಅಂತ ಗಜ ನಡಿಗೆ ನಡೆದವರು ನಮ್ಮ ದರ್ಶನ್. ರಾಬರ್ಟ್ ಸಿನಿಮಾ ಬಿಡುಗಡೆಯಾಗಿ ಸಕ್ಸಸ್ ಆದ ಬೆನ್ನಲ್ಲೇ ಮತ್ತೆ ವಿವಾದಗಳು ದರ್ಶನ್ ಸುತ್ತ ಹುತ್ತದಂತೆ ಎದ್ದಿತ್ತು. ಯಾವುದೋ ದುಡ್ಡಿನ ವಿಚಾರಕ್ಕೆ ಜೊತೆಯಲ್ಲಿ ಇದ್ದವರೇ ನಂಬಿಸಿ ಮೋಸ ಮಾಡಿದ್ರು. ಆಗ್ಲೂ ದರ್ಶನ್ ಹೆಸರು ಕೆಡಿಸಲು ಹುನ್ನಾರ ನಡೆದಿತ್ತು. ಆದ್ರೆ ಈ ಯಾವುದೇ ಕುತಂತ್ರಕ್ಕೆ ಬಗ್ಗದ ಜಗ್ಗುದಾದ ಮತ್ತದೇ don't care ಪಾಲಿಸಿಯನ್ನ ಪಾಲಿಸಿದ್ರು. ಈಗ ಕಾಟೇರ ರಿಲೀಸ್ ಆಗಿದೆ, ಇಂಡಸ್ಟ್ರಿ ಹಿಟ್ ಆಗಿದೆ. ವಿರೋಧಿಗಳು ಮುಟ್ಟಿ ನೋಡಿಕೊಳ್ಳುವಂತೆ ದರ್ಶನ್ ಸೂಪರ್ ಡೂಪರ್ ಹಿಟ್ ಕೊಟ್ಟಿದ್ದಾರೆ. ಈಗಲೂ ದರ್ಶನ್ಗೆ ಒಂದಲ್ಲ ಒಂದು ವಿವಾದ ಸುತ್ತಿಕೊಂಡಿದೆ. ಹೋಟೆಲ್ನಲ್ಲಿ ಊಟ ಮಾಡಿದ್ದನ್ನೇ ನೆಪ ಮಾಡಿಕೊಂಡು ದರ್ಶನ್ ಮೇಲೆ ವಿವಾದ ಸೃಷ್ಟಿ ಮಾಡಿದ್ರು. ಅದಾದ ಬಳಿಕ ಪರ್ಸನಲ್ ವಿಚಾರಗಳನ್ನ ಮುಂದೆ ತಂದು ದರ್ಶನ್ ಹೆಸರಿಗೆ ಮಸಿ ಬಳಿಯುವ ಕೆಲಸವನ್ನ ಮಾಡಿದ್ರು. ಈಗ ಹುಟ್ಟಿಕೊಂಡಿರುವುದು ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಹಾಗೂ ನಟಿ pavitra gowda ಅವರ ನಡುವೆ ಸೋಷಿಯಲ್ ಮೀಡಿಯಾ ವಾರ್. ಇದರಿಂದ ದರ್ಶನ್ ಅವರಿಗೆ ಸಾಕಷ್ಟು ಮುಜುಗರವಾಗಿದೆ. ನಟಿ pavitra gowda ಅವರಿಗೆ ಈ ಹಿಂದೆಯೂ ಕೂಡ ಸಂಜಯ್ ಸಿಂಗ್ ಎನ್ನುವವರ ಜೊತೆ ಮದುವೆಯೇ ಆಗಿದೆ ಹಾಗೂ ಆ ಮದುವೆಗೆ ಸಾಕ್ಷಿಯಾಗಿ ಖುಷಿ ಗೌಡ ಎನ್ನುವ ಮಗಳು ಇದ್ದಾಳೆ. ಸಂಜಯ್ ಸಿಂಗ್ ಮತ್ತು pavitra gowda ಅವರು ಡೈವರ್ಸ್ ಅನ್ನು ಸಹ ಪಡೆದುಕೊಂಡಿದ್ದಾರೆ. ಒಂದರ್ಥದಲ್ಲಿ ಹೇಳಬೇಕು ಅಂದ್ರೆ ದರ್ಶನ್ ಸಿನಿಮಾ ಸಕ್ಸಸ್ ಆಗಿ ಆ ಸಕ್ಸಸ್ ಅನ್ನ ಎಂಜಾಯ್ ಮಾಡೋದಕ್ಕೆ ಆ ಒಂದು ವಿರೋಧಿ ಕೂಟ ಬಿಡ್ತಾ ಇಲ್ಲ. ನಿರ್ಮಾಪಕ ರಾಕ್ಲೈನ್ ಹೇಳಿದಂತೆ ದರ್ಶನ್ ವಿರುದ್ಧ ಕತ್ತಿ ಮಸೆಯುತ್ತಿರೋದು ಯಾರು, ದರ್ಶನ್ ವಿರುದ್ಧ ಪಿತೂರಿ ಮಾಡುತ್ತಿರೋದು ಯಾರು ಅನ್ನೋದು ಸ್ವತಃ ದರ್ಶನ್ ಹೇಳಬೇಕಿದೆ.